ಅಲ್ಲ ಮಾರೆ, ಎಂತ ಅವಸ್ಥೆ ನಿಮ್ಮದು? ಅತ್ತು ಮಾರೆ, ಎಂಚಿನ ಅವಸ್ಥೆ ಇರ್ನ? ನಮಗೆ ಯಾಕೋ ನೀವು ಊರಲ್ಲಿ ಇದ್ದಿರೋ ಇಲ್ವೋ ಅನ್ನೋದೇ ಡೌಟು. ಎಂಕ್ಲೆಗ್ ದಾದನ ಈರು ಊರುಡು ಉಲ್ಲರ ಇಜ್ಜರ ಪಂದೇ ಡೌಟು. ಒಂದ್ಸಲ ಬಂದರೆ ಮತ್ತೆ ಒಂದು ತಿಂಗಳು ನಿಮ್ಮದು ಸುದ್ದಿನೇ ಇರೋದಿಲ್ಲ. ಹೊರ ಬತ್ತಂಡ ಬಕ ಒಂಜಿ ತಿಂಗಳು ಇರ್ನ ಸುದ್ದಿಯೇ ಉಪ್ಪುಜಿ. ಅಷ್ಟು ಬೇಗ ಎಲ್ಲಿ ಮಾಯ ಆಗ್ತೀರಿ ನೀವು? ಆತು ಬೇಗ ದೂರ ಮಾಯ ಆಪರಿ ಈರು? ಇವತ್ತು ನೀವು ಸತ್ಯ ಹೇಳಲೇಬೇಕು. ಇನಿ ಈರು ಸತ್ಯ ಪನೋಡೆ. ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಳ್ಳಿ. ಆವಾವು ಸಮಾಧಾನ ಮಲ್ತೊನ್ಲೆ. ನಾನು ಊರು ಬಿಟ್ಟು ಎಲ್ಲೂ ಹೋಗಿಲ್ಲ. ಯಾನು ಊರು ಬುಡ್ದು ದೂರಲ ಪೋತುಜಿ. ನನ್ನ ಕೆಲಸದ ಒತ್ತಡದಿಂದ ನನಗೆ ಈ ಕಡೆ ಬರಲು ಸಾಧ್ಯ ಆಗಲಿಲ್ಲ. ಎನ್ನ ಬೇಲೆದ ಒತ್ತಡಡು ಎಂಕ್ ಇಂಚಿ ಬರಿಯರೆ ಆಯ್ಜಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ದಯಮಲ್ತದು ಎನನ್ನು ಮಾಪು ಮಲ್ಪುಲೆ. ನೀವೆಲ್ಲರೂ ನನ್ನ ಮೇಲೆ ಇಟ್ಟಿರೋ ಈ ಪ್ರೀತಿಗೆ ನನ್ನ ಮನಸ್ಸು ತುಂಬಿ ಬಂತು. ನಿಕುಲು ಮಾತ ಎನ್ನ ಮಿತ್ತು ದೀತಿನ ಈ ಮೋಕೆಗು ಎನ್ನ ಉಡಲು ಜಿಂಜಿಂಡು. ಪದಗಳ ಅರ್ಥ ಕನ್ನಡ ತುಳು. ಅಲ್ಲ ಮಾರೆ, ಅತ್ತು ಮಾರೆ. ಎಂಥ ಅವಸ್ಥೆ, ಎಂಚಿನ ಅವಸ್ಥೆ. ನಿಮ್ಮದು ಇರ್ನ. ನಮಗೆ ಯಾಕೋ ಎಂಕ್ಲೆಗ್ ದಾದನ. ನೀವು ಈರು. ಊರಲ್ಲಿ ಊರುಡು. ಇದ್ದಿರೋ ಉಲ್ಲರ ಇಲ್ವೋ ಇಜ್ಜರ. ಅನ್ನೋದೇ ಪಂದೆ. ಒಂದ್ಸಲ ಒರ ಬಂದ್ರೆ ಬತ್ತಂಡ.
ಮತ್ತೆ ಬೊಕ್ಕ. ಒಂದು ತಿಂಗಳು ಒಂಜಿ ತಿಂಗೊಲು. ನಿಮ್ಮದು ಇರೆನ. ಸುದ್ದಿನೇ ಸುದ್ದಿಯೇ. ಇರೋದಿಲ್ಲ ಉಪ್ಪುಜಿ. ಅಷ್ಟು ಬೇಗ ಆತು ಬೇಗ. ಎಲ್ಲಿ ದೂರ. ಮಾಯ ಆಗ್ತೀರಿ ಮಾಯ ಆಪರು. ನೀವು ಈರು. ಇವತ್ತು ಇನಿ. ಹೇಳಲೇಬೇಕು ಪನೋಡೆ. ಆಯಿತು ಆವು. ಮಾಡ್ಕೊಳ್ಳಿ ಮಲ್ತೊನ್ಲೆ. ನಾನು ಯಾನು. ಊರು ಬಿಟ್ಟು ಊರು ಬುಡ್ದು. ಎಲ್ಲೂ ಹೋಗಿಲ್ಲ ದೂರಲ ಪೋತಿಜಿ. ನನ್ನ ಕೆಲಸದ ಎನ್ನ ಬೇಲೆದ. ಒತ್ತಡದಿಂದ ಒತ್ತಡೊಡು. ನನಗೆ ಎಂಕ್. ಈ ಕಡೆ ಇಂಚಿ. ಬರಲು ಬರಿಯರೆ. ಸಾಧ್ಯವಾಗಲಿಲ್ಲ ಆಯ್ಜಿ. ನೀವೆಲ್ಲರೂ ನಿಕುಲು ಮಾತ. ನನ್ನ ಮೇಲೆ ಎನ್ನ ಮಿತ್ತು. ಇಟ್ಟಿರೋ ದೀತಿನ. ಈ ಪ್ರೀತಿಗೆ ಈ ಮೋಕೆಗು. ನನ್ನ ಮನಸ್ಸು ಎನ್ನ ಉಡಲು. ತುಂಬಿ ಬಂತು ಜಿಂಜಿಂಡು. ದಯವಿಟ್ಟು ದಯಮಲ್ತದು. ನನ್ನನ್ನು ಎನನು. ಕ್ಷಮಿಸಿ ಮಾಪು ಮಲ್ಪುಲೆ.